ಹುರಿಸಿ ಹರಿಸೇವಿ ಅಂತ ಈ ಬುತ್ತಿ ಹಿಡಿದಾಗಲೇ ನನಗೆ ತಿಳಿಯೋದು ನಾನು ಕಲ್ತಿದ್ದರ ನಿಜದ ಅರ್ಥ ಏನು ಅಂತ ಬೀರ ಹಸದಿರಬೇಕು ಬೇಗ ಹೋಗಿ ಅವನಿಗೆ ಬುತ್ತಿ ಕೊಟ್ಟು ಬರಬೇಕು ಮುನ್ನ ನಾನಿವಸಿಲ ಕದಿಯಲೇಬೇಕು ಲಕ್ಷ್ಮಿ ನೆಲ್ಲು ಯಾರು ನಾನು ಯಾರನ್ನು ತಮಗೆ ಹೇಳಿ ಪರಿಚಯಿಸುವ ಅವಶ್ಯಕತೆ ಇಲ್ಲ ಕಾಮಲಿನ ಕಂಗೆಟ್ಟು ದಸರಾ ಹಸಿವಿಗಾಗಿ ಹದಿಗೆಟ್ಟು ನಿನ್ನ ತುಂಬಿದ ಬುತ್ತಿ ಉಂಡು

ಯಾಕಂದರೆ ಈ ಬುದ್ಧಿ ನಿನ್ನ ಗಂಡಲಿಗೆ ಮೀಸಿರಿಟ್ಟಿದ್ದು ಅಲ್ಲ ಆನೆಯನ್ನು ಹೋಗಿನ ಕೊರಳಿಗೆ ತಾಳೇನು ಕಟ್ಟಿಲ್ಲ ಅವನು ನಾನೇ ಒಂದು ತಿರುವ ನನ್ನ ಗಂಡ ನನ್ನ ಕೊರಳಿಗೆ ತಾಳಿ ಕಟ್ಟುವ ಸಮಯ ಸಮೀಪ ಬಂದಿದೆ ಯಾಕೆ ಗೊತ್ತಾ ನನ್ನ ಮಾವರ ಆಜ್ಞೆಗಾಗಿ ತಡೆದು ನಿಂತಿದೆ ಜಾಕಂದ್ರೆ ನಿಮ್ಮಂತ ಪಾಪಗಳ ಪಾಪದ ಕೂಡ ತುಂಬಿ ತುಳುಕಬೇಕಾಗಿದೆ ನಿಮ್ಮಂತ ರಾಕ್ಷಸರ ಅಂತ್ಯ ಆಗಬೇಕಾಗಿದೆ ನಮ್ಮ ಮನೆಯವರಿಂದ ರಣಕಾರೆ ಓದಬೇಕಾಗಿದೆ ಚಲದಂಕ ಮಲ್ಲ ಅಂತ ನನ್ನ ತಂದೆಯಿಂದ ಸವಾಲನ್ನ ಸ್ವೀಕರಿಸಿ ಸೂಳಿಯಾಗಿರುವ ನಿನ್ನ ತಂಗಿಯನ್ನ ಶಶಿನಲ್ಲಿ ಕೊಟ್ಟು ಮದುವೆ ಮಾಡಿ ದೇವರಂತಿದ್ದ ನನ್ನ ಮಾವನನ್ನ ಮನೆ ಬಿಟ್ಟು ಹೊರ ಹಾಕಿದ್ರಲ್ಲ ನಾಚಿಕೆ ಆಗಬೇಕು ನೀನು ಹೆಸ ಜನ್ಮಕ್ಕೆ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ ನೆನ್ಪಲ್ಲಿಟ್ಕೋ ಹೊಟ್ಟೆ ಹಸುವಿನ ತೃಷಿಗಾಗಿ ಹಸುವನ್ನ ಹಿಂಗಿಸುವ ಹೊಟ್ಟೆ ಹಸುವಾಗಿದೆ ಅಂತ ಅವನಿಗೆ ಬುತ್ತಿ ಕೊಟ್ಟು ಬರ್ಲಿಕ್ಕೆ ಅಂತ ಕೊಟ್ಟಿದ್ದೇನೆ ಬೇಗ ಹೋಗಿ ಈ ಬುತ್ತಿ ಕೊಟ್ಟು ಅವರಿಗೆ ಊಟ ಮಾಡಿಸಿದ ನಂತರ ಇನ್ನೂ ಬುತ್ತಿಯನ್ನ ತಂದು ನಿನಗೆ ಕೊಡ್ತೀನಿ

i <laughs> don't నన్నను కొల్వేడం స్టార్ట్ ಹಿಂದಕ್ಕೆ ಸರಿಯದಿದ್ರೆ ನನ್ನ ಮೇಲೆ ಆನೆ ಆಗುತ್ತೆ ನನ್ನ ಮಾತಿನಲ್ಲಿ ಏನಾಗುತ್ತೆ ತಪ್ಪ ದಯವಿಟ್ಟು ನನ್ನ ಲಕ್ಷ್ಮಿ ವರಿಗೆ ಕಲಿಸುವುದು ರೀ ಆ ರಾಕ್ಷಸರ ಸಂಹಾರ ಆದಷ್ಟು ಬೇಗ ಹಾಗೆ ಆಗುತ್ತೆ ಆದ್ರೆ ಅಣ್ಣನ ಮಾತು ಎಂತಿಗೂ ನೀವು ಬೀರ್ಬಾರ್ದು ಬನ್ನಿಗಳು ನಿಮಗೊಂದ್ಸಲ ದಾರಿ ಕಾಯ್ತಾ ಇದೆ ಬೇಗ ಊಟ ಮಾಡ್ಕೊಂಡು ಹೋಗಿ चञ्चलम् <muchas>